ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಚಿತ್ರಮಂದಿರಗಳಿಗೆ ಜನರನ್ನ ಕರೆದೊಯ್ಯಲು ಯಶಸ್ವಿಯಾಗಿದೆ ಅಂದ್ರೆ ತಪ್ಪಾಗುವುದಿಲ್ಲ. ಈ ಚಿತ್ರದಲ್ಲಿ ಗಣೇಶ್, ಮಾಳವಿಕಾ ನಾಯರ್, ಶರಣ್ಯ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಶ್ರೀನಿವಾಸ್ ರಾಜು ನಿರ್ದೇಶನ ಮತ್ತು ಪ್ರಶಾಂತ್ ಜಿ ರುದ್ರಪ್ಪ ನಿರ್ಮಾಣ ಮಾಡಿರುವ ಈ ಚಿತ್ರಕ್ಕೆ ಅರ್ಜುನ್ ಜನ್ಯ ಸಂಗೀತವನ್ನ ನೀಡಿದ್ದಾರೆ. ವೆಂಕಟರಾಮ ಪ್ರಸಾದ್ ಛಾಯಾಗ್ರಹಣ ಮತ್ತು ಕೆಎಂ ಪ್ರಕಾಶ್ ಸಂಚಲನವನ್ನ ಮಾಡಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಸಿನಿಮಾಗಳಂದ್ರೆ love story, family emotion, comedy, melody songs ಎಲ್ಲವೂ ನಿರೀಕ್ಷೆಯಾದಂತಿವೆ. ಆದ್ರೆ ಈ ಬಾರಿ ದಂಡುಪಾಳ್ಯ ಖ್ಯಾತಿಯ ನಿರ್ದೇಶಕ ಶ್ರೀನಿವಾಸ್ ರಾಜು ಜೊತೆಗಿನ ಕಾಂಬಿನೇಷನ್ ಮೂಲಕ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ತೆರೆ ಕಂಡಿದೆ. ಶ್ರೀನಿವಾಸ್ ರಾಜು ಈ ಬಾರಿ ಸಿಂಪಲ್ ಕತೆ ನಿರೂಪಣೆಗೆ ಹೊಸ ತಂತ್ರಗಾರಿಕೆಯನ್ನ ಬಳಸಿದ್ದಾರೆ. ಮೊದಲಾರ್ಧದಲ್ಲಿ ಸಾಕಷ್ಟು ಗೊಂದಲ ಮತ್ತು ಕುತೂಹಲಗಳನ್ನ ಸೃಷ್ಟಿಸಿ ಕಥೆಯನ್ನ ನಾನ್ ಲೀನಿಯರ್ ಶೈಲಿಯಲ್ಲಿ ಮುಂದೆ ಸಾಗಿಸ್ತಾರೆ. ಪ್ರೇಕ್ಷಕರಿಗೆ ಇಲ್ಲೇನೋ ಇದೆ, ಆದ್ರೆ ಅದೇನು ಅನ್ನೋದು ಗೊತ್ತಾಗ್ತಿಲ್ಲ ಎನ್ನುವಷ್ಟರ ಮಟ್ಟಿಗೆ ಫಸ್ಟ್ ಹಾಫ್ನಲ್ಲಿ ತಲೆ ಕೆಡಿಸ್ತಾರೆ. ಆದ್ರೆ ಸೆಕೆಂಡ್ ಹಾಫ್ನಲ್ಲಿ ಈ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡ್ತಾರೆ. ರೊಮ್ಯಾಂಟಿಕ್ ಕಾಮಿಡಿ ಟ್ರ್ಯಾಕ್ಗೆ ಸಿನಿಮಾವನ್ನ ದಾಟಿಸ್ತಾರೆ. ನಾಯಕನು ಪ್ರೀತಿಸಿದ ಹುಡುಗಿಯನ್ನ ಎರಡನೇ ಬಾರಿ ಪ್ರೀತಿಸುವ ಕಥಾವಸ್ತುವು ತಮಾಷೆಯಾಗಿ ಮೂಡಿಬರುತ್ತಿದೆ. ಇನ್ನು ಫಸ್ಟ್ ಹಾಫ್ನಲ್ಲಿ ಪ್ರೇಕ್ಷಕರು ಸ್ವಲ್ಪ ಆಯಾಸ ಪಡ್ತಾರೆ. ಆದ್ರೆ ದ್ವಿತೀಯಾರ್ಧದಲ್ಲಿ ಉಲ್ಲಾಸವನ್ನ, ನಿರೂಪಣೆಯ ಸುಂದರತೆಯನ್ನ ಅನುಭವಿಸ್ತಾರೆ. ಹಳೆಯ ಸಿನಿಮಾಗಳ ನೆನಪು ಮೂಡೋದನ್ನ ತಪ್ಪಿಸಲಾಗೋದಿಲ್ಲ. ಸಿನಿಮಾ ಮೇಕಿಂಗ್ ಕ್ವಾಲಿಟಿ ಕೂಡ ಚೆನ್ನಾಗಿದ್ದು, ಅರ್ಜುನ್ ಜನ್ಯ ಅವರ ಸಂಗೀತಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್. ದ್ವಾಪರ ದಾಟುತ್ತಾ, ಚಿನ್ನಮ್ಮ, my marriage is fix ಹಾಡುಗಳು ಪ್ರೇಕ್ಷಕರಿಗೆ ಕಿಕ್ ನೀಡುತ್ತಿವೆ. ಹಿಂದಿನ ಧ್ವನಿಯನ್ನ ಭರ್ಜರಿಯಾಗಿ ಬಳಸಿದ ಅರ್ಜುನ್ ಜನ್ಯ ಸಿನಿಮಾ ಹಿಟ್ಟಾಗಲು ತಮ್ಮ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ.